ಫಿಲ್ಮ್ನ ಸ್ಟಾರ್ಟಿಂಗಲ್ಲಿ ತಾಯಿ ಮತ್ತು ಮಗಳನ್ನ ನೋಡ್ತೀವಿ. ಅಲ್ಲಿ ತಾಯಿ ತುಂಬಾ ಗಾಬರಿಯಲ್ಲಿರ್ತಾಳೆ. ಯಾಕಂದ್ರೆ ನಗರದಲ್ಲಿ ಸಿಕ್ಕಾಪಟ್ಟೆ ವಿಚಿತ್ರವಾಗಿ ವಿಯರ್ಡ್ ಆಗಿ ಘಟನೆಗಳು ನಡೀತಾ ಇರ್ತವೆ. ಮಗಳು ಅಮ್ಮನಿಗೆ ಹೇಳ್ತಾಳೆ, ಅಮ್ಮ ನೀನ್ ಜಾಸ್ತಿ ಎಲ್ಲ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ಗಾಬರಿ ಆಗ್ಬೇಡ, ನಗರದಲ್ಲಿ ಏನು ಘಟನೆ ನಡೀತಾ ಇದೆಯಲ್ಲ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಬೇಡ, ನಾವು ಮನೆಯಲ್ಲಿದ್ದೀವಿ, ಫುಲ್ ಸೇಫ್ ಆಗಿದ್ದೀವಿ, ತಲೆ ಕೆಡಿಸ್ಕೊಬೇಡ ಅಂತ ಹೇಳ್ತಾರೆ. ಅವಾಗ ಆದ್ರೂ ಮಗಳ ಮಾತನ್ನು ತಾಯಿ ಕೇಳೋದಿಲ್ಲ. ತಾಯಿ ಹೇಳ್ತಾಳೆ, ನೀವು ಯಾವುದೇ ಕಾರಣಕ್ಕಾಗೂ ಹೊರಗಡೆ ಹೋಗಕ್ಕೆ ಹೋಗ್ಬೇಡ, ಆರಾಮಾಗಿ ಇಲ್ಲೇ ಇರು, ನನಗೆ ತುಂಬಾ ಭಯ ಆಗ್ತಾ ಇದೆ ಅಂತ ಹೇಳ್ತಾರೆ. ಆದ್ರೂ ಅಮ್ಮನ ಮಾತನ್ನ ಇಗ್ನೋರ್ ಮಾಡಿ ಮಗಳು ಹೊರಗಡೆ ಹೋಗ್ತಾಳೆ. ಮಗಳು ಮನೆ ಹೊರಗಡೆ ಹೋಗಿ ಬಟ್ಟೆಗಳನ್ನ ಹಾಕ್ಬೇಕಂತ ಹೋಗಿರ್ತಾಳೆ. ಅವಾಗ ಒಂದು ವಿಚಿತ್ರ ಕ್ರಿಯೇಚರ್ನ ಸೌಂಡ್ ಬರುತ್ತೆ ದೂರದಲ್ಲಿ ಅವಳಿಗೆ. ಅವಳು ಗಾಬರಿಯಿಂದ ಹಿಂತಿರುಗಿ ನೋಡ್ತಾಳೆ. ಅವಾಗ ವಿಚಿತ್ರವಾದ ಒಂದು ಕ್ರಿಯೇಚರು ಅವಳ ಮೇಲೆ ಅಟ್ಯಾಕ್ ಮಾಡುತ್ತೆ. ಅಟ್ಯಾಕ್ ಮಾಡಿ ಕೊಂದು ಬಿಡುತ್ತಂತಾನೆ ಹೇಳ್ಬೋದು. ಆ ಕ್ರಿಯೇಚರ್ ನೋಡೋಕ್ಕೆ ಅದಕ್ಕೆ ಕರೆಕ್ಟಾಗಿ ಮುಖನೇ ಇಲ್ಲ ಅಂತ ಹೇಳ್ಬೋದು. ಒಂಥರ ವಿಯರ್ಡ್ ಆಗಿ ವಿಚಿತ್ರವಾಗಿ ಇರುತ್ತೆ ಆ ಒಂದು ಕ್ರಿಯೇಚರ್. ಅವಳನ್ನ ಸಾಯಿಸಿಬಿಡುತ್ತೆ. ಅವಾಗ ಜೋರಾಗಿ ಸೌಂಡ್ ಕೇಳಿಸುತ್ತೆ. ಮನೆಯಲ್ಲಿರುವ ತಾಯಿಗೆ ಆ ಸೌಂಡ್ ಕೇಳಿ ಫುಲ್ ಗಾಬರಿಯಾಗಿ ಗೊತ್ತಾಗ್ಬಿಡುತ್ತೆ, ಆ ವಿಚಿತ್ರವಾದ ಕ್ರಿಯೇಚರು ಅವಳನ್ನ ಸಾಯಿಸಿರುತ್ತೆ ಅಂತ ಗೊತ್ತಾಗಿರುತ್ತೆ. ಆವಾಗ ಗಾಬರಿಯಲ್ಲಿ ಅವಳು ಗನ್ನನ್ನು ತಗೊಳ್ತಾಳೆ. ಅಂದ್ರೆ ತಾಯಿ, ಮಗಳು ಸತ್ತೋದ್ಲು, ತಾಯಿ ಡ್ರಾಯರಲ್ಲಿರುವಂತಹ ಒಂದು ಗನ್ನ ತಗೊಂಡು ಬುಲೆಟ್ ಹಾಕಕ್ಕಂತ ಟ್ರೈ ಮಾಡ್ತಾಳೆ. ಅಂದ್ರೆ ತುಂಬಾ ಗಾಬರಿಯಲ್ಲಿ ಏನ್ ಮಾಡ್ತಾ ಇದೀನಿ ಅಂತಾನೆ ಗೊತ್ತಾಗೋದಿಲ್ಲ. ತುಂಬಾ ಅಂದ್ರೆ ತುಂಬಾ ಭಯ ಆಗ್ತಾ ಇರುತ್ತೆ. ಆಲ್ರೆಡಿ ಮಗಳು ಸತ್ತಿದ್ದಾಳೆ, ಅವಳು ಗನ್ ಬುಲೆಟ್ ಹಾಕಬೇಕಂತ ಎಷ್ಟೇ ಟ್ರೈ ಮಾಡಿದ್ರು ಆ ಒಂದು ಬುಲೆಟ್ ಹಾಕಕ್ಕಾಗೋದಿಲ್ಲ. ಗಾಬರಿಯಲ್ಲಿ ಬುಲೆಟ್ ಹಾಕಲು ಹೋಗಿ ಒಂದೆರಡು ಬುಲೆಟ್ ಆ ಗನ್ನಲ್ಲಿ ಹಾಕ್ತಾಳೆ. ಉಳಿದಿರೋ ಬುಲೆಟ್ ಎಲ್ಲ ಕೆಳಗಡೆ ಬೀಳುತ್ತೆ. ಬಟ್ ಈ ಒಂದು ಮಾನ್ಸ್ಟರ್ ಕ್ರಿಯೇಚರ್, ಮಗಳನ್ನ ಸಾಯಿಸಿರುವ ಮಾನ್ಸ್ಟರ್ ಇದೆಯಲ್ಲ, ಇದಕ್ಕೆ ಕಣ್ಣು ಕಾಣೋದಿಲ್ಲ, ಬರೀ ಸೌಂಡ್ ಇಂದಾನೆ ಬಂದು ಅಟ್ಯಾಕ್ ಮಾಡ್ಬಿಡುತ್ತೆ ಇದು. ಆಕ್ಚುಲಿ ಆ ಒಂದು ಗನ್ನಲ್ಲಿ ಬುಲೆಟ್ ಹಾಕೋ ಟೈಮಲ್ಲಿ ಬುಲೆಟ್ ಕೆಳಗಡೆ ಬೀಳುತ್ತಲ್ಲ, ಅವಾಗ ಸೌಂಡ್ ಬರುತ್ತೆ. ಅವಾಗ ಆ ಒಂದು ಮಾನ್ಸ್ಟರ್ ಬಂದು ಅಮ್ಮನ ಮೇಲೂ ಕೂಡ ಅಟ್ಯಾಕ್ ಮಾಡಿ ಸಾಯಿಸಿ ಬಿಡುತ್ತೆ. ಸೀನ್ ಕಟ್ ಆಗುತ್ತೆ. ಈ ಒಂದು ಸಿನಿಮಾದ ಮೇನ್ ಕ್ಯಾರೆಕ್ಟರ್ ರೀಟಾನ ತೋರಿಸ್ತಾರೆ. ಫೋನ್ ನಲ್ಲಿ ಅವ್ರ ಅಮ್ಮನ ಜೊತೆ ಮಾತಾಡ್ತಾ ಇರ್ತಾಳೆ. ರೀಟಾ ಅವರ ತಾಯಿ ಎಲ್ಲಿರ್ತಾರಪ್ಪ ಅಂದ್ರೆ ಆ ಒಂದು ಊರಿನಲ್ಲಿ. ಈ ಒಂದು ಸಿನಿಮಾ ಎಲ್ಲಿಂದ ಸ್ಟಾರ್ಟ್ ಆಯ್ತು ನೋಡಿ, ಆ ಒಂದು ಮಾನ್ಸ್ಟರ್ ಅಟ್ಯಾಕ್ ಮಾಡಿತ್ತಲ್ಲ ಅದೇ ಒಂದು ಊರಿನಲ್ಲಿ ಈ ರೀಟಾ ಅವರ ತಾಯಿ ಇವಾಗ ಸದ್ಯದಲ್ಲಿ ಫೋನಲ್ಲಿ ಮಾತಾಡ್ತಾ ಇದ್ದಾರೆ, ಅಮ್ಮ ಮತ್ತು ಮಗಳು. ಆ ಒಂದು ಊರಿನಲ್ಲಿ ನಡೆದಂತಹ ಘಟನೆಗಳು ಏನು ಹೇಳಲ್ಲ. ಈ ಒಂದು ಮಾನ್ಸ್ಟರ್ ಇತ್ತಲ್ಲ, ಹಳೆ ಘಟನೆಗಳು ಎಲ್ಲರಿಗೂ ಗೊತ್ತಾಗಿರುತ್ತೆ. ಬಟ್ ಅವರ ಮಗಳಿಗೆ ಮಾತ್ರ ಅವರು ಏನು ಹೇಳಿರಲ್ಲ. ರೀಟಾ, ಅವಳ ಗಂಡ, ಅವಳ ಮಕ್ಕಳು ಎಲ್ಲರೂ ಸೇರ್ಕೊಂಡು ಸೀದಾ ಎಲ್ಲಿಗೆ ಬರ್ತಾರೆ? ಅವರ ಅಮ್ಮನ ಮನೆಗೆ ಬರ್ತಾರೆ. ಯಾವ್ದು ಊರು ಹೇಳಿ ಅದು ಮಾನ್ಸ್ಟರ್ ಇದೆಯಲ್ಲ ಅದೇ ಒಂದು ಊರಿಗೆ ಬರ್ತಾರೆ. ರೀಟಾ ತನ್ನ ಗಂಡ ಮತ್ತು ಮಕ್ಕಳ ಎಲ್ಲ ಕರ್ಕೊಂಡು ಅವರ ಅಮ್ಮನ ಮನೆಗೆ ಬರ್ತಾಳೆ. ಅಂದ್ರೆ ಅವರ ಅಮ್ಮನ ಮನೆಯಿಂದ ಸ್ವಲ್ಪ ದೂರ ಒಂದು ವಾರ್ನಿಂಗ್ ಹಾಕಿರೋ ಬೋರ್ಡ್ ನೋಡ್ತಾರೆ. ಅಲ್ಲಿ ತುಂಬಾ ವರ್ಷಗಳ ಹಿಂದೆ ವಿಚಿತ್ರವಾದ ಎಕ್ಸ್ಪೆರಿಮೆಂಟ್, ಡೇಂಜರಸ್ ಎಕ್ಸ್ಪೆರಿಮೆಂಟ್ ಎಲ್ಲ ನಡೀತಿತ್ತಂತೆ ಆ ಜಾಗದಲ್ಲಿ. ಅಲ್ಲಿ ಯಾರಿಗೂ ಅಲೋ ಇಲ್ಲ ಅಂತ ಬೋರ್ಡ್ ನೋಡ್ತಾರೆ. ನೋಡ್ಬಿಟ್ಟು ಅಲ್ಲಿಂದ ಸೀದಾ ರೀಟಾ ಮತ್ತೆ ಅವರ ಗಂಡ ಮಕ್ಕಳ ಜೊತೆ ಸೀದಾ ಅವರ ಅಮ್ಮನ ಮನೆಗೆ ಹೋಗ್ತಾರೆ. ಸೀದಾ ಅವರ ಅಮ್ಮನ ಮನೆಗೆ ಹೋಗಿ ಮನೆಯಲ್ಲಿ ನೋಡಿದ್ರೆ ಅವ್ರ ಅಮ್ಮನೂ ಇಲ್ಲ, ಅಪ್ಪನೂ ಇಲ್ಲ. ಬಟ್ ಮನೆಯ ಡೋರ್ ಮಾತ್ರ ಓಪನ್ ಆಗಿದೆ, ವಿಂಡೋನು ಓಪನ್ ಆಗಿದೆ, ಮನೆಯಲ್ಲಿ ಮಾತ್ರ ಯಾರೂ ಇಲ್ಲ. ರೀಟಾ ಮತ್ತೆ ಅವರ ಗಂಡ ಅವ್ರ ಮಕ್ಕಳು ಎಲ್ಲ ನೋಡ್ತಾ ಇರ್ತಾರೆ ಮನೆಯಲ್ಲಿ. ಅವಾಗ ರೀಟಾ ಅವರ ಗಂಡ ಹೇಳ್ತಾರೆ, ತಲೆ ಕೆಡ್ಸ್ಕೊಬೇಡ, ಇಲ್ಲೇ ನೇಬರ್ ಹತ್ರ ಸುತ್ತಮುತ್ತ ಮನೆಯವ್ರ ಹತ್ರ ಹೋಗಿರ್ಬೇಕು, ಬರ್ತಾರೆ ಇರು, ಯಾಕೆ ಟೆನ್ಷನ್ ತಗೋತಿ ಅಂತ ಹೇಳ್ತಾರೆ. ಅವಾಗ ರೀಟಾ ಯಾವ ಮನೆ ಕಡೆ ಹೋಗ್ತಾರೆ ಹೇಳಿ? ಸ್ಟಾರ್ಟಿಂಗಲ್ಲಿ ನೀವು ನೋಡಿದ್ರಲ್ಲ ಮೂವಿನ, ಎರಡು ಜನ ಅಮ್ಮ ಮತ್ತು ಮಗಳ ಒಂದು ಆ ಒಂದು ಮಾನ್ಸ್ಟರ್ ದೆವ್ವ ಏನು ಕೊಂದಿರುತ್ತಲ್ವಾ, ಆ ಮನೆ ಕಡೆನೇ ಹೋಗ್ತಿರೋದು ಇವಾಗ ರೀಟಾ. ಆ ಮನೆಗೆ ರೀಟಾ ಹೋಗ್ತಾಳೆ, ಅವರ ಗಂಡ ಕೂಡ ಹೋಗ್ತಾನೆ ಆ ಮನೆಗೆ. ಆ ಮನೆಯಲ್ಲೂ ಕೂಡ ವಿಂಡೋ ಓಪನ್ ಆಗಿರುತ್ತೆ, ಬಾಗಿಲು ಓಪನ್ ಆಗಿರುತ್ತೆ. ತುಂಬಾ ವರ್ಷಗಳಿಂದ ಆ ಮನೆ ಖಾಲಿ ಖಾಲಿ ಬಿದ್ದಿರುತ್ತೆ. ಆ ಕಡೆ ಈ ಕಡೆ ನೋಡ್ತಾಳೆ, ಬಟ್ ಅಲ್ಲಿ ಯಾರೂ ಇರಲ್ಲ. ಆವಾಗ ರೀಟಾ ಅವನ ಗಂಡಗೆ ಹೇಳ್ತಾಳೆ, ಇಲ್ಲೂ ಕೂಡ ಇಲ್ಲಲ್ಲ, ಇದು ಸುತ್ತಮುತ್ತ ಮನೆ ಇರೋದು ಇದು ಒಂದೇ, ಇಲ್ಲೂ ಕೂಡ ಇಲ್ವಲ್ಲ, ಅವರು ಎಲ್ಲಿ ಹೋಗಿದ್ದಾರೆ ಅಂತ ಅವ್ರ ಗಂಡಗೆ ಪ್ರಶ್ನೆ ಮಾಡಿದಾಗ ಗಂಡ ಹೇಳ್ತಾರೆ, ನಿಮ್ಮ ಡ್ಯಾಡಿಗೆ ಹೆಂಗಾದ್ರೂ ಹುಷಾರಿಲ್ವಲ್ಲ, ಇವ್ರೇನಾದ್ರೂ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿರ್ಬೇಕು, ಮೊನ್ನೆ ತಾನೇ ಹುಷಾರಿಲ್ಲ ಅಂತಿದ್ರಲ್ಲ, ಹಾಸ್ಪಿಟಲ್ಗೆ ಹೋಗಿರ್ಬೇಕು, ಟೆನ್ಷನ್ ತಗೋಬೇಡ, ಬಂದೇ ಬರ್ತಾರೆ, ಆರಾಮಾಗಿರು ಅಂತ ಅವರ ಗಂಡ ರೀಟಾಗೆ ಹೇಳ್ತಾನೆ. ರೀಟಾ ಮತ್ತೆ ಅವಳ ಗಂಡ ಆ ಮನೆಯನ್ನ ನೋಡ್ಬಿಟ್ಟು, ಮೊದಲು ಮಾನ್ಸ್ಟರ್ ದೆವ್ವದ ಮನೆ ಇತ್ತಲ್ಲ, ಇಬ್ಬರನ್ನ ಕೊಂದಿರುತ್ತಲ್ಲ ಅಮ್ಮ ಮಗಳನ್ನ, ಆ ಮನೆಯಿಂದ ಸೀದಾ ಹೊರಗಡೆ ಬರ್ತಾ ಇರ್ತಾರೆ ವಾಪಸ್ ಅವರ ಮನೆ ಕಡೆ. ಅವಾಗ ಬರೋ ಟೈಮಲ್ಲಿ ರಕ್ತದ ಕಲೆಗಳನ್ನ ನೋಡಿರ್ತಾರೆ. ಅಲ್ಲಿ ತುಂಬಾ ಎಲ್ಲಾ ಕಡೆ ರಕ್ತದ ಕಲೆ ಅಲ್ಲಿ ಇಲ್ಲಿ ಬಿದ್ದಿರುತ್ತೆ ರಕ್ತ ಎಲ್ಲ. ಅದನ್ನ ನೋಡಿ ಇಬ್ರು ತುಂಬಾ ಗಾಬರಿ ಆಗ್ತಾರೆ ಅಂತಾನೆ ಹೇಳ್ಬೋದು. ಸ್ಪೆಷಲಿ ರೀಟಾ ಅವರ ಗಂಡ ಕೂಡ ಗಾಬರಿ ಆಗ್ತಾನೆ, ರಕ್ತದ ಕಲೆ ಹೆಂಗೆ ಈ ಮನೆಯಲ್ಲಿ ಅಂತ ಗಾಬರಿಯಾಗಿ ಸೀದಾ ಅವ್ರ ಅಮ್ಮನ ಮನೆ ಕಡೆ ಬರ್ತಾರೆ. ಆ ಮನೆ ಬಿಟ್ಟು ರೀಟಾ ಮತ್ತೆ ಅವಳ ಗಂಡ ಸೀದಾ ಮನೆಗೆ ಬಂದು ರೀಟಾ ಮತ್ತೆ ಅವಳ ಗಂಡ ಯೋಚನೆ ಮಾಡ್ತಾರೆ, ಈ ಒಂದು ಊರಿನಲ್ಲಿ ಏನಾಗಿರ್ಬೋದು, ಎಲ್ಲ ವಿಚಿತ್ರವಾಗಿ ಕಾಣ್ತಾ ಇದೆಯಲ್ಲ, ಅಲ್ಲಿ ನೋಡಿದ್ರೆ ರಕ್ತದ ಕಲೆ ಕಾಣ್ತಾ ಇದೆ, ಇಲ್ಲಿ ಅಪ್ಪ ಅಮ್ಮ ಕಾಣ್ತಾ ಇಲ್ಲ, ಈ ಟೆಲಿಫೋನ್ ಕೂಡ ಆನ್ ಇಲ್ಲ, ಎಲ್ಲಿ ಹೋಗಿರ್ಬೋದು ಅಂತ ಯೋಚನೆ ಮಾಡಿ ರೀಟಾ ಅವನ ಗಂಡ ಮತ್ತೆ ಅವ್ರ ಮಕ್ಕಳಿಗೆಲ್ಲ ಹೇಳ್ತಾಳೆ, ನಾನು ಹಾಸ್ಪಿಟಲ್ವರೆಗೂ ಹೋಗಿ ನೋಡ್ಕೊಂಡ್ ಬರ್ತೀನಿ, ಅಪ್ಪ ಅಮ್ಮ ಅಲ್ಲೇ ಇದ್ದಿರ್ಬೇಕು, ಹೋಗಿ ನೋಡ್ಕೊಂಡ್ ಬರ್ತೀನಿ, ಇಲ್ಲೇ ಇರಿ ಅಂತ ಹೇಳ್ತಾಳೆ. ಅವಾಗ ಕಾರ್ ಕಡೆ ಬರ್ತಾರೆ ಹಾಸ್ಪಿಟಲ್ಗೆ ಹೋಗ್ಬೇಕಂತ. ಕಾರ್ ಸ್ಟಾರ್ಟ್ ಮಾಡಕ್ಕಂತ ಟ್ರೈ ಮಾಡ್ತಾನೆ ರೀಟನ ಗಂಡ, ಬಟ್ ಕಾರ್ ಮಾತ್ರ ಸ್ಟಾರ್ಟ್ ಆಗೋದೇ ಇಲ್ಲ, ಬಂದ್ ಆಗಿರುತ್ತೆ ಅಲ್ಲಿಗೆ. ಇವಾಗ ಬರೋ ಟೈಮಲ್ಲಿ ಅವರ ಊರಿಂದ ಇಲ್ಲಿಗೆ ಬರೋ ಟೈಮಲ್ಲಿ ಎಲ್ಲ ಚೆನ್ನಾಗೇ ಇತ್ತು, ಬಟ್ ಈ ಮನೆ ಮುಂದೆ ಬಂದಿದ ತಕ್ಷಣ ಕಾರ್ ಆಫ್ ಆಗಿರುತ್ತೆ. ಅವಾಗ ತುಂಬಾ ಶಾಕ್ ಆಗುತ್ತೆ ರೀಟಾ ಅವನ ಗಂಡಗೆ, ಏನಿದು ಚೆನ್ನಾಗೇ ಇತ್ತಲ್ಲ, ಏನಕ್ಕೆ ಆಫ್ ಆಯ್ತು ಅಂತ ಫುಲ್ ಕನ್ಫ್ಯೂಸ್ ಆಗ್ಬಿಡ್ತಾನೆ. ಗಾಡಿ ಸ್ಟಾರ್ಟ್ ಆಗೋದಿಲ್ಲ. ಅವಾಗ ನಡ್ಕೊಂಡು ಹಾಸ್ಪಿಟಲ್ವರೆಗೂ ಹೋಗಿ ಅವ್ರ ಅಪ್ಪ ಅಮ್ಮ ನೋಡ್ಬೇಕಂತ ಇವ್ರು ಸೀದಾ ಎಲ್ಲರೂ ಹೋಗೋಕ್ಕೆ ಟ್ರೈ ಮಾಡ್ತಾರೆ. ಎಲ್ಲಿಗೆ ಹೇಳಿ? ಹಾಸ್ಪಿಟಲ್ವರೆಗೂ ಹಂಗೆ ನಡ್ಕೊಂಡು ಹೋಗ್ತಾರೆ. ಹೋಗುವಾಗ ದೂರ ದೂರ ರೋಡಲ್ಲಿ ನೋಡ್ತಾರೆ, ಎಲ್ಲೂ ಜನ ಇಲ್ಲ. ಈ ಕಡೆ ನೋಡ್ತಾರೆ, ಚಿತ್ರ ವಿಚಿತ್ರವಾಗಿ ಕಾಣಿಸುತ್ತೆ. ಈ ಊರಿಗೆ ಏನಾಗಿದೆ ಅಂತ ಗೊತ್ತೇ ಆಗೋದಿಲ್ಲ ರೀಟಾಗೆ. ಅಂದ್ರೆ ತುಂಬಾ ವರ್ಷ ಆಗಿತ್ತು ಅವಳು ಅವ್ರ ಊರಿಗೆ ಬಂದು, ಬಟ್ ಇಲ್ಲಿ ನೋಡಿದ್ರೆ ಚಿತ್ರ ವಿಚಿತ್ರವಾಗ್ಬಿಟ್ಟಿದೆ. ದೂರ ದೂರದಲ್ಲಿ ಯಾರು ಒಬ್ರು ಮನುಷ್ಯರು ಕೂಡ ಇಲ್ಲ. ಅವಾಗ ಯಾವುದೋ ಒಂದು ರೆಸ್ಟೋರೆಂಟ್ಗೆ ಒಳಗಡೆ ಹೋಗ್ತಾಳೆ ರೀಟಾ. ಅವಾಗ ಹಸಿ ರಕ್ತ, ಕೈಯಿಂದ ಮಾರ್ಕ್ ಮಾಡಿರುವ ಒಂದು ಹಸಿ ರಕ್ತ ಕಾಣುತ್ತೆ ರೆಸ್ಟೋರೆಂಟ್ ಒಳಗಡೆ. ಹಸಿ ರಕ್ತ ಗ್ಲಾಸ್ ಮೇಲೆ ಏನು ಕೈ ಇತ್ತಲ್ಲ, ಆ ಒಂದು ಡೋರ್ನ ಓಪನ್ ಮಾಡಿ ಒಳಗಡೆ ಹೋಗ್ತಾರೆ ರೀಟಾ, ರೀಟನ್ ಗಂಡ ಎಲ್ಲ ಒಳಗಡೆ ಹೋಗ್ತಾರೆ. ಹೋದಾಗ ಒಬ್ಬ ವ್ಯಕ್ತಿ ಕಂಪ್ಲೀಟ್ ಆಗಿ ರಕ್ತದಿಂದ ಯಾರೋ ಸಿಕ್ಕಾಪಟ್ಟೆ ಡೇಂಜರಸ್ ಆಗಿ ಅಟ್ಯಾಕ್ ಮಾಡಿರ್ತಾರೆ ಆ ವ್ಯಕ್ತಿಗೆ. ಒಳಗಡೆ ಬಂದು ನೋಡ್ತಾರೆ, ಆ ವ್ಯಕ್ತಿ ಫುಲ್ಲು ರಕ್ತದಿಂದ ಬರ್ತಾನೆ ಗಾಬರಿಯಾಗಿ ರೀಟಾ ಮತ್ತೆ ಅವಳ ಗಂಡನ ಕಡೆ. ಆ ವ್ಯಕ್ತಿ ಕಂಪ್ಲೀಟ್ ಆಗಿ ಸಾಯೋ ಸ್ಥಿತಿಯಲ್ಲಿ ಇರ್ತಾನೆ. ಸೀದಾ ಬಂದು ರೀಟಾ ಗಂಡನ ಮೇಲೆ ಬೀಳ್ತಾನೆ. ದಯವಿಟ್ಟು ಇಲ್ಲಿಂದ ಹೋಗ್ಬಿಡಿ ನೀವು, ಇಲ್ಲಿದ್ರೆ ಗ್ಯಾರಂಟಿ ಸಾಯ್ತೀರ ನೀವು, ಮೊದಲು ಇಲ್ಲಿಂದ ಹೋಗಿ ನೀವು, ದಯವಿಟ್ಟು ಇಲ್ಲಿಂದ ಹೋಗಿ, ಇಲ್ಲಿ ಇನ್ನೊಂದು ಸ್ವಲ್ಪ ಹೊತ್ತಿದ್ರೆ ಅವನು ಬರ್ತಾನೆ, ನಿಮ್ಮನ್ನ ಸಾಯಿಸ್ತಾನೆ ಅಂತ ಹೇಳಿ ಆ ವ್ಯಕ್ತಿ ಸತ್ತೋಗ್ತಾನಂತಾನೆ ಹೇಳ್ಬೋದು. ಅವಾಗ ಎಲೆನ್ಗೆ ಅರ್ಥ ಆಗುತ್ತೆ, ರೀಟನ ಗಂಡಗೆ ಅರ್ಥ ಆಗುತ್ತೆ. ಸೊ ಈ ಊರಲ್ಲಿ ಏನೋ ಒಂದು ನಡೀತಾ ಇದೆ, ಏನೋ ಒಂದು ಮಾನ್ಸ್ಟರು, ಏನೋ ಒಂದು ಕ್ರಿಯೇಚರು ವಿಚಿತ್ರವಾಗಿರೋದು, ಎಲ್ಲರನ್ನು ಕೊಂದಿರಬೇಕು. ಈ ವ್ಯಕ್ತಿ ಹೇಳೋದು ನೋಡಿ ಅವನು ಅರ್ಥ ಮಾಡ್ಕೋತಾನೆ. ರೀಟಾಗೆ ಇಬ್ರು ಮಕ್ಕಳು, ಬೆನ್ನು ಮತ್ತೆ ಚಾರ್ಲಿ ಅಂತ.
ಚಾರ್ಲಿ ಜೊತೆ ಚಾರ್ಲಿ ಫ್ರೆಂಡ್ ಬಂದಿರ್ತಾನೆ ಪೀಟರ್ ಅಂತ, ಓಕೆನಾ. ಇವಾಗ ಇವ್ರೇನು ಹಾಸ್ಪಿಟಲ್ಗೆ ನೋಡ್ಬೇಕಂತ ಕಾರ್ ಆನ್ ಆಗ್ತಾ ಇರಲಿಲ್ಲ, ನಡ್ಕೊಂಡು ಹೋಗಿರ್ತಾರಲ್ಲ, ಅವಾಗ ಬೆನ್ ಮಾತ್ರ ಇವ್ರ ಜೊತೆ ಬಂದಿರ್ತಾರೆ. ಚಾರ್ಲಿ ಮತ್ತೆ ಚಾರ್ಲಿ ಫ್ರೆಂಡು ಕಾರ್ ಅಲ್ಲೇ ರಿಪೇರಿ ಮಾಡ್ತಾ ಇರ್ತಾರೆ. ಆಕ್ಚುಲಿ ಅವರು ಇಲ್ಲಿ ಕಾರ್ ರಿಪೇರಿ ಮಾಡ್ಕೊಂಡೇ ಇದ್ದಿರ್ತಾರೆ. ಚಾರ್ಲಿ ಸ್ವಲ್ಪ ವಾಕ್ ಮಾಡ್ಕೊಂಡು ಮುಂದೆ ಹೋಗ್ತಾ ಇರ್ತಾಳೆ. ಅವಳ ಹಿಂದೆ ಏನೋ ಒಂದು ಹೋಗಿರೋ ತರ ಗೊತ್ತಾಗುತ್ತೆ. ಅವಳು ಮುಂದೆ ಹೋಗ್ತಾ ಇರ್ತಾಳೆ, ಹಿಂದೆ ಏನೋ ಫಾಸ್ ಆಗಿರೋ ತರ ಆಗ್ಬಿಡುತ್ತೆ ಅವಳಿಗೆ. ಯಾರೋ ಫಾಸ್ ಆಗಿರೋ ತರ ಆಯ್ತಲ್ಲ ಅಂತ ಚಾರ್ಲಿ ಅಲ್ಲಿಂದ ಒಂದು ಡೌಟ್ಫುಲ್ ಅಲ್ಲೇ ಅವಳು ಮನೆ ಕಡೆ ಬರ್ತಾಳೆ. ಮನೆಯಲ್ಲಿ ಬಂದಿದ ತಕ್ಷಣ ಒಂದು ಗ್ಲಾಸ್ ಬಾಟಲು ಜಾರಿ ಕೆಳಗಡೆ ಬೀಳುತ್ತೆ. ಅವಾಗ ಆ ಒಂದು ಮಾನ್ಸ್ಟರ್ಗೆ, ಆ ದೆವ್ವಗೆ ಸೌಂಡ್ ಕೇಳಿಸುತ್ತೆ. ಅದಕ್ಕೆ ಕಣ್ಣು ಕಾಣೋದಿಲ್ಲ. ಆ ಒಂದು ಮಾನ್ಸ್ಟರ್ಗೆ ಕಣ್ಣು ಕಾಣೋದಿಲ್ವಲ್ವಾ, ಆ ಒಂದು ಸೌಂಡ್ ಕೇಳ್ಬಿಟ್ಟು ಸೀದಾ ಚಾರ್ಲಿ ಕಡೆ ಬಂದ್ಬಿಡುತ್ತೆ. ಚಾರ್ಲಿ ಸ್ವಲ್ಪ ಸಡನ್ ಆಗಿ ಟರ್ನ್ ಆಗಿ ನೋಡ್ಬಿಡ್ತಾಳೆ. ಆ ಒಂದು ಮಾನ್ಸ್ಟರ್ನ ನೋಡಿ ಫುಲ್ ಶಾಕ್ ಆಗ್ಬಿಡ್ತಾಳೆ ಅಂತಾನೆ ಹೇಳ್ಬೋದು. ಚಾರ್ಲಿ ಆ ಒಂದು ಮಾನ್ಸ್ಟರ್ ಅನ್ನ ನೋಡಿ ಗಾಬರಿಯಾಗಿ ಇವಾಗ ಯಾವ ಒಂದು ಮನೆ ಹತ್ರ ಇದ್ಲಲ್ಲ ಅಲ್ಲಿಂದ ಬಿಟ್ಟು ಬೇರೆ ಮನೆ ಕಡೆ ಓಡೋಗಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾಳೆ. ಬೇರೆ ರೂಮಲ್ಲಿ, ಅದೇ ಮನೆಯಲ್ಲಿ ಬೇರೆ ರೂಮಲ್ಲಿ ಓಡೋಕೆ ಸ್ಟಾರ್ಟ್ ಮಾಡ್ಬಿಡ್ತಾಳೆ. ಅಲ್ಲಿ ಅವರ ಅಜ್ಜಿನ ಆ ಒಂದು ಮಾನ್ಸ್ಟರು ಕಂಪ್ಲೀಟ್ ಆಗಿ ಆ ಒಂದು ಸ್ಪೈಡರ್ ಜಾಲಿ ಜಾಲಿ ತರ ಅದರ ಒಂದು ಲಾವಾ ಇರುತ್ತಲ್ಲ, ಆ ಒಂದು ಮಾನ್ಸ್ಟರ್ನ ಲಾವಾದಿಂದ ಅಲ್ಲಿ ಫುಲ್ಲು ಹ್ಯಾಂಗ್ ಮಾಡಿರುತ್ತೆ ಅಂತಾನೆ ಹೇಳ್ಬೋದು. ಅವ್ರ ಅಜ್ಜಿ ಇನ್ನೂ ಜೀವಂತ ಇರ್ತಾರೆ. ಚಾರ್ಲಿ ಅವ್ರ ಅಜ್ಜಿ ಕಡೆ ನೋಡಿ ತುಂಬಾ ಅಂದ್ರೆ ತುಂಬಾ ಭಯ ಪಟ್ಟಿರ್ತಾಳೆ. ಆ ಅಜ್ಜಿಯನ್ನ ಮಾನ್ಸ್ಟರು ಸುಮ್ಮನೆ ಹಾಗೆ ಇಟ್ಟಿರುತ್ತೆ, ಆಮೇಲೆ ತಿನ್ಬೇಕಂತ ಅಲ್ಲಿ ಇಟ್ಟಿರುತ್ತೆ. ಅವಾಗ ಅವ್ರ ಅಜ್ಜಿ ಹೇಳ್ತಾಳೆ, ನೀನ್ ಏನು ಸೌಂಡ್ ಮಾಡಕ್ ಹೋಗ್ಬೇಡ, ಸೀದಾ ಇಲ್ಲಿಂದ ಓಡೋಗ್ಬಿಡು, ನೀನು ಸೌಂಡ್ ಮಾತ್ರ ಮಾಡಕ್ ಹೋಗ್ಬೇಡ, ಸೌಂಡ್ ಮಾತ್ರ ಅದಕ್ಕೆ ಕೇಳಿಸುತ್ತೆ, ಸೌಂಡ್ ಯಾವ ಕಡೆ ಬರುತ್ತೆ ಅಲ್ಲಿ ಬಂದು ಅಟ್ಯಾಕ್ ಮಾಡುತ್ತೆ ಅದು, ನೀವು ಯಾವುದೇ ಕಾರಣಕ್ಕೂ ಸೌಂಡ್ ಮಾಡಬೇಡ, ಅದಕ್ಕೆ ಕಣ್ಣು ಕಾಣೋದಿಲ್ಲ, ಸೌಂಡಿಂದಾನೇ ಅದು ನಿಂಗೆ ಬಂದು ಅಟ್ಯಾಕ್ ಮಾಡೋದು, ಇಲ್ಲಿಂದ ಓಡೋಗು ಓಡೋಗಂತ ಅವ್ರ ಅಜ್ಜಿ ಹೇಳ್ತಾಳೆ. ಅವಾಗ ಆ ಅಜ್ಜಿ ಮಾತಾಡೋದನ್ನ ಕೇಳಿ ಮಾನ್ಸ್ಟರ್ ಸೀದಾ ಬಂದ್ಬಿಟ್ಟು ಚಾರ್ಲಿ ಮೇಲೆ ಅಟ್ಯಾಕ್ ಮಾಡ್ಬಿಡುತ್ತೆ. ಚಾರ್ಲಿ ಮೈ ಮೇಲೆ ಬಿದ್ದು ಇನ್ನೇನು ತಿನ್ಬೇಕು ಅನ್ನೋ ಅಷ್ಟರಲ್ಲಿ ಚಾರ್ಲಿ ಅಲ್ಲಿಂದ ಆ ಒಂದು ಮಾನ್ಸ್ಟರ್ ಇಂದ ತಪ್ಪಿಸ್ಕೊಂಡು ಸೀದಾ ಹೊರಗಡೆ ಓಡ್ ಬರ್ತಾಳೆ. ಪೀಟರ್ಗೆ ಫುಲ್ ಶಾಕ್ ಆಗ್ಬಿಡುತ್ತೆ. ಏನಾಯ್ತು ಚಾರ್ಲಿ, ಏನಾಯ್ತು ಅಂತ ಕೇಳ್ತಾನೆ. ಇವಾಗ ಎಕ್ಸ್ಪ್ಲೇನ್ ಮಾಡಕ್ ಟೈಮ್ ಇಲ್ಲ, ಇಲ್ಲಿಂದ ಓಡೋಗೋಣ ಬಾ ಅಂತ ಸೀದಾ ಓಡೋಗಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾರೆ. ಅಲ್ಲೊಂದು ದೊಡ್ಡ ಟ್ರಕ್ ಇರುತ್ತೆ, ಟ್ರಕ್ ಒಳಗಡೆ ಓಪನ್ ಮಾಡಿ ಹೋಗ್ಬೇಕಂತಾರೆ. ಚಾರ್ಲಿ ಸೀದಾ ಒಳಗಡೆ ಹೋಗ್ಬಿಡ್ತಾಳೆ. ಬಟ್ ಪೀಟರ್ ಮಾತ್ರ ಅವನಿಗೆ ಏನೂ ಗೊತ್ತಿರಲ್ಲಲ್ವಾ ಸಿಚುವೇಶನ್, ಅಲ್ಲೇ ನಿಂತ್ಕೊಂಡಿರ್ತಾನೆ. ಪೀಟರ್ ಮೇಲೆ ಬಂದ್ಬಿಟ್ಟು ಆ ಒಂದು ಮಾನ್ಸ್ಟರ್ ಅಟ್ಯಾಕ್ ಮಾಡುತ್ತಂತಾನೆ ಹೇಳ್ಬೋದು. ಅಟ್ಯಾಕ್ ಮಾಡಿ ಸಿಕ್ಕಾಪಟ್ಟೆ ಹಿಂಸೆ ಕೊಟ್ಟು ಅವನನ್ನ ತಿಂದ್ಬಿಡುತ್ತಂತಾನೆ ಹೇಳ್ಬೋದು. ಕಚ್ಚಿ ಕಚ್ಚಿ ಎಲ್ಲ ಕೊಚ್ಚಿ ಕೊಚ್ಚಿ ತಿಂದ್ಬಿಡುತ್ತಂತಾನೆ ಹೇಳ್ಬೋದು. ಚಾರ್ಲಿ ಸಿಕ್ಕಾಪಟ್ಟೆ ಗಾಬರಿ ಆಗುತ್ತೆ. ಇವಾಗ ಟ್ರಕ್ ಅಲ್ಲಿ ಇದ್ದಾಳೆ ಅವಳು. ಪೀಟರ್ನ ಅಟ್ಯಾಕ್ ಮಾಡಿ ಅಟ್ಯಾಕ್ ಮಾಡಿ ಸಾಯಿಸ್ಬಿಡುತ್ತೆ. ಅವಾಗ ಚಾರ್ಲಿ ಆ ಟ್ರಕ್ ಒಳಗಡೆ ಇರೋದು ಆ ಮಾನ್ಸ್ಟರ್ಗೆ ಗೊತ್ತಾಗುತ್ತೆ. ಡೋರ್ ಒಳಗೆ ಇನ್ನೇನು ಎಂಟರ್ ಆಗ್ಬೇಕಾಗುತ್ತೆ. ಚಾರ್ಲಿ ಬೇಗ ಡೋರ್ನ ಕ್ಲೋಸ್ ಮಾಡ್ತಾಳೆ ಆ ಒಂದು ಟ್ರಕ್ದು. ಅವಾಗ ಆ ಒಂದು ಮಾನ್ಸ್ಟರ್ಗೆ ಆ ಒಂದು ಟ್ರಕ್ ಒಳಗಡೆ ಹೆಂಗೆ ಹೋಗ್ಬೇಕಂತ ಗೊತ್ತಾಗೋದಿಲ್ಲ, ಫುಲ್ ಎಲ್ಲ ಕಡೆ ಲಾಕ್ ಇರುತ್ತೆ. ಅವಾಗ ಪೀಟರ್ನ ತಿನ್ನಕ್ಕೆ ಸ್ಟಾರ್ಟ್ ಮಾಡ್ಬಿಡುತ್ತೆ. ಅವನನ್ನ ಮೇಲೆ ತಗೊಂಡು ಹೋಗ್ಬಿಡುತ್ತೆ. ಟ್ರಕ್ ಮೇಲೆ ತಗೊಂಡು ಹೋಗಿ ಒಳಗಡೆ ಬರ್ಬೇಕಂತ ಟ್ರೈ ಮಾಡುತ್ತೆ. ಅದು ಹೆಂಗೆ ಬರ್ಬೇಕಂತ ಗೊತ್ತಾಗಲ್ಲ. ಬಟ್ ಪೀಟರ್ನ ಟ್ರಕ್ ಮೇಲೆ ಹಾಕಿ ಫುಲ್ ಸಾಯಿಸಿ ಅವನು ರಕ್ತ ಎಲ್ಲ ಗ್ಲಾಸ್ ಫುಲ್ ಆಗ್ಬಿಡುತ್ತೆ. ಚಾರ್ಲಿ ಕಂಪ್ಲೀಟ್ ಆಗಿ ಶಾಕ್ ಆಗಿ ಗಾಬರಿಯಿಂದ ತುಂಬಾ ಭಯದಿಂದ ಆ ಒಂದು ಟ್ರಕ್ ಅಲ್ಲೇ ಇರ್ತಾಳೆ. ಬಟ್ ಆದ್ರೆ ಮಾನ್ಸ್ಟರ್ಗೆ ಒಳಗಡೆ ಬರೋಕ್ಕಾಗಲ್ಲ. ಇವಾಗ ಚಾರ್ಲಿಯ ಫ್ರೆಂಡು ಪೀಟರ್ಗೆ ತಿಂದ್ಬಿಡ್ತು. ಈಗ ಪೀಟರು ಸತ್ತೋದಂತಾನೆ ಹೇಳ್ಬೋದು. ಅವಾಗ ಇಲ್ಲಿ ರೀಟಾ, ರೀಟನ ಗಂಡ, ಆಮೇಲೆ ಬೆನ್ ಅವ್ರ ಮಗ, ಮೂರು ಜನ ಮನೆ ಕಡೆ ಬರ್ತಾ ಇರ್ತಾರೆ. ಅವರಿಗೆ ಸಿಚುವೇಶನ್ ಕಂಪ್ಲೀಟ್ ಆಗಿ ಅರ್ಥ ಆಗಿರುತ್ತಲ್ಲ ಏನಾಗಿರುತ್ತೆ ಅಂತ. ಸಿಟಿಗೂ ಹೋಗಿ ಬಂದಿರ್ತಾರೆ, ಅಲ್ಲಿ ಒಬ್ಬ ವ್ಯಕ್ತಿಗೂ ನೋಡಿರ್ತಾರೆ ಅವರು. ಇಲ್ಲಿ ಬಂದು ಮನೆ ಕಡೆ ಬರ್ತಾ ಇರ್ತಾರೆ. ಸಿಟಿಯಿಂದ ಸೀದಾ ಮನೆ ಕಡೆ ಬಂದು ನೋಡ್ತಾರೆ. ಅಲ್ಲಿ ಚಾರ್ಲಿ ಮತ್ತೆ ಪೀಟರ್ ಕಾಣೋದಿಲ್ಲ. ಅವರಿಗೆ ಫುಲ್ ಗಾಬರಿ ಆಗುತ್ತೆ.
ಡೈರೆಕ್ಟ್ ಆಗಿ ಟ್ರಕ್ ಕಡೆ ನೋಡ್ತಾ ಇರ್ತಾರೆ. ಅವರಿಗೆ ಸಿಚುವೇಶನ್ ಅರ್ಥ ಆಗುತ್ತೆ, ಮಾನ್ಸ್ಟರ್ ಅಟ್ಯಾಕ್ ಮಾಡಿದೆ ಅಂತ. ಸೀದಾ ಟ್ರಕ್ ಹತ್ರ ಬಂದು ಚಾರ್ಲಿನ ಅವರು ಹೊರಗಡೆ ತೆಗಿಬೇಕಂತ ಅನ್ಕೋತಾರೆ ಟ್ರಕ್ ಇಂದ. ಬಟ್ ಪೀಟರ್ಗೆ ಆ ಒಂದು ಮಾನ್ಸ್ಟರ್ ತಿನ್ನೋದನ್ನ ನೋಡ್ತಾ ಇರ್ತಾರೆ, ಭಯಾನಕವಾಗಿ ತಿಂತಾ ಇರುತ್ತೆ. ಅದನ್ನ ನೋಡಿ ಗೊತ್ತಾಗ್ಬಿಡುತ್ತೆ, ಇಲ್ಲಿ ಸೌಂಡ್ ಮಾಡಿದ್ರೆ ನಮಗೂ ಅಟ್ಯಾಕ್ ಮಾಡುತ್ತೆ. ಟ್ರಕ್ ನ ಡೋರ್ ಓಪನ್ ಮಾಡಿದ್ರು ಚಾರ್ಲಿಗೂ ಅಟ್ಯಾಕ್ ಮಾಡುತ್ತೆ, ನಮಗೂ ಅಟ್ಯಾಕ್ ಮಾಡುತ್ತೆ, ನಾವು ಸತ್ತೋಗ್ತೀವಿ ಅಂತ ಅವಳು ಅಲ್ಲೇ ಒಳಗಡೆ ಸೇಫ್ ಆಗಿರ್ತಾಳೆ ಅಂತ ಅಲ್ಲಿಗೆ ಬಿಟ್ಟು ಇವರು ಸೀದಾ ರೀಟಾ, ರೀಟನ ಗಂಡ ಮತ್ತೆ ಬೆನ್ನು ಮೂರು ಜನ ಮನೆ ಒಳಗಡೆ ಬಂದು ಲಾಕ್ ಹಾಕೊಂಡು ಒಳಗಡೆ ಇದ್ಬಿಡ್ತಾರೆ. ಏನ್ ಮೂರು ಜನ ಒಳಗಡೆ ಬಂದು ಡೋರ್ ಓಪನ್ ಮಾಡಿ ಲಾಕ್ ಮಾಡ್ಕೊಂಡು ಒಳಗಡೆ ಇರ್ತಾರಲ್ಲ, ಅವಾಗ ಡಿಸ್ಕಸ್ ಮಾಡ್ತಾ ಇರ್ತಾರೆ ರೀಟಾ, ರೀಟನ್ ಗಂಡ, ಇವಾಗ ಮಾರ್ನಿಂಗ್ ಆಗೋವರೆಗೂ ವೇಟ್ ಮಾಡೋಣ, ಆಮೇಲೆ ಮಾರ್ನಿಂಗ್ ಆಗಿದ ತಕ್ಷಣ ಚಾರ್ಲಿನ ಕರ್ಕೊಂಡು ಸೀದಾ ಊರಿಗೆ ಹೋಗ್ಬೇಡ, ಇಲ್ಲಿ ಇರೋದು ಬೇಡ, ತುಂಬಾ ಡೇಂಜರ್ ನಮಗೆ ಅಂತ ಯಾರು ಹೇಳ್ತಾರೆ, ರೀಟಾನ ಗಂಡ ಹೇಳ್ತಾನೆ. ಅಂದ್ರೂ ಅವ್ರಿಗೆ ನೈಟು ಆಗ್ತಾ ಇರುತ್ತೆ, ಸ್ವಲ್ಪ ಹಂಗೆ ನೈಟ್ ಆಗ್ತಾ ಇರುತ್ತೆ. ಚಾರ್ಲಿ ಅವರ ತಂದೆ ತಾಯಿನ ಮನೇಲಿರೋದು ನೋಡ್ತಾಳೆ, ಆ ಟ್ರಕ್ಕಲ್ಲಿ ಇದ್ಕೊಂಡೇ ನೋಡ್ತಾಳೆ. ಅವಾಗ ರೀಟಾನ ಗಂಡ ಸ್ಲೋ ಆಗಿ ಹೊರಗಡೆ ಬಂದು ಚಾರ್ಲಿನ ಟ್ರಕ್ಕಿಂದ ಹೊರಗಡೆ ತೆಗಿಬೇಕಂತ ಅನ್ಕೋತಾನೆ. ಬಟ್ ಅವನಿಗೆ ಏನು ಅನ್ಕೊಂಡಿರ್ತಾನೆ, ಇವಾಗ ಮಾನ್ಸ್ಟರ್ ಹೋಗಿರುತ್ತೆ, ನಾವು ಸೌಂಡ್ ಮಾಡಲ್ದಂಗೆ ಹೋಗಿ ಚಾರ್ಲಿನ ಕರ್ಕೊಂಡ್ ಬರ್ತೀನಂತ ಆ ಒಂದು ಟ್ರಕ್ ಕಡೆ ಹೋಗ್ತಾ ಇರ್ತಾನೆ ಸ್ಲೋ ಆಗಿ. ಎಲೆನು, ರೀಟಾ ಗಂಡ ಎಲೆನು ಸೀದಾ ಟ್ರಕ್ ಕಡೆ ಸ್ಲೋ ಆಗಿ ಬಂದು ಡೋರ್ ಓಪನ್ ಮಾಡ್ತಾನೆ, ಚಾರ್ಲಿನ ಹೊರಗಡೆ ತೆಗಿತಾನೆ. ತೆಗೆದ್ಬಿಟ್ಟು ಅವಾಗ ಹಿಂದೆ ಮಾನ್ಸ್ಟರ್ ಬಂದಿರುತ್ತೆ, ಸ್ವಲ್ಪ ಸ್ವಲ್ಪ ಸೌಂಡ್ ಬರ್ತಾ ಇರುತ್ತಲ್ಲ, ಮಾನ್ಸ್ಟರ್ ಅಲ್ಲಿ ಬಂದಿರುತ್ತೆ. ಅವಾಗ ಚಾರ್ಲಿಗೆ ಹೇಳ್ತಾನೆ ಎಲೆನು, ನೀನು ಇಲ್ಲಿಂದ ಹೋಗ್ಬಿಡು ಸೀದಾ ಮನೆ ಒಳಗಡೆ, ನಾನು ಕಿರಿಸ್ತೀನಿ, ನನಗೆ ಮಾತ್ರ ತಿನ್ಲಿ ಆ ಮಾನ್ಸ್ಟರು, ನೀನು ಒಳಗಡೆ ಹೋಗ್ಬಿಡು, ನೀವು ಬೇಗ ಹೋಗ್ಬಿಡ್ರಿ ಅಂತ ಅಂದಾಗ ಆ ಒಂದು ಚಾರ್ಲಿ ಮನೆ ಒಳಗಡೆ ಓಡೋಗ್ತಾಳೆ. ಬಟ್ ಎಲೆನನ್ನ ತುಂಬಾ ಭಯಂಕರವಾಗಿ ಆ ಒಂದು ಮಾನ್ಸ್ಟರು ಅಟ್ಯಾಕ್ ಮಾಡಿಬಿಡುತ್ತೆ. ಸೀದಾ ಒಳಗಡೆ ಚಾರ್ಲಿ ಹೋಗ್ತಾಳೆ, ತುಂಬಾ ಭಯಾನಕವಾಗಿ ಅವಳದು ಮುಖ ಎರಡು ಸತಿ ಅಟ್ಯಾಕ್ ಮಾಡಿರ್ತಾಳೆ, ಅಲ್ಲಿಂದ ತಪ್ಪಿಸ್ಕೊಂಡಿರ್ತಾಳೆ. ಮನೇಲಿ ಹೋಗಿ ಅವಳಿಗೂ ಫುಲ್ ರಕ್ತ ರಕ್ತ ಆಗಿರುತ್ತಲ್ಲ, ಅವಳನ್ನ ನೋಡಿ ಫುಲ್ ಬೆನ್ನು ಶಾಕ್ ಆಗಿಬಿಡ್ತಾನೆ. ಅವ್ರ ಅಮ್ಮ ರೀಟಾ ಕೂಡ ಫುಲ್ ಶಾಕ್ ಆಗಿರ್ತಾಳೆ. ಅವಳನ್ನ ನೋಡ್ತಾ ಇರ್ತಾಳೆ, ಬೆನ್ನು ತುಂಬಾ ಗಾಬರಿ ಆಗಿರ್ತಾನೆ. ಹೊರಗಡೆ ಅಟ್ಯಾಕ್ ಮಾಡ್ತು ಅವ್ರ ಅಪ್ಪನಿಗೆ, ಏನಾಯ್ತಂತನೂ ಗೊತ್ತಿಲ್ಲ. ಇವರು ಸದ್ಯಕ್ಕೆ ಮನೆಯಲ್ಲಿದ್ದಾರೆ ಇವಾಗ. ಇಲ್ಲಿ ಬೆನ್ನು ಅವರ ತಾಯಿಗೆ ರೀಟಾಗೆ ಕೇಳ್ತಾನೆ, ಅಮ್ಮ ಇದೆಲ್ಲ ಏನು ನಡೀತಾ ಇದ್ದಿದ್ದು, ಏನಿದು ಮಾನ್ಸ್ಟರು, ಏನು ಕತೆ, ಇದು ನನಗೊಂದು ಅರ್ಥ ಆಗ್ತಿಲ್ಲ ಅಂತ ಅಂದಾಗ, ಅವಾಗ ನಾವು ಊರಿಗೆ ಬರೋ ಟೈಮಲ್ಲಿ ಅಲ್ಲಿ ಒಂದು ಎಕ್ಸ್ಪೆರಿಮೆಂಟ್ ಮಾಡುವಂಥ ಜಾಗ ನೋಡ್ತೀವಲ್ಲ, ಅಲ್ಲಿ ಎಕ್ಸ್ಪೆರಿಮೆಂಟ್ನ ಮಾಡೋಕ್ಕೆ ಏನೋ ಮಾಡಿದ್ದಾರೆ ಎಕ್ಸ್ಪೆರಿಮೆಂಟು, ಈ ಥರ ಒಂದು ಪವರ್ಫುಲ್ ಮಾನ್ಸ್ಟರ್ನ ಕಂಡುಹಿಡಿಬೇಕು, ಅವ್ರು ಹೇಳೋ ಥರ ಕೇಳಬೇಕು ಅನ್ನೋ ರೀತಿ ಏನೋ ರೆಡಿ ಮಾಡೋಕೆ ಹೋಗಿದ್ದಾರೆ. ಬಟ್ ಆ ಒಂದು ಎಕ್ಸ್ಪೆರಿಮೆಂಟು ಫೇಲ್ ಆಗಿ ಈ ರೀತಿ ಮಾನ್ಸ್ಟರು ಅವರಲ್ಲಿ ಅಂದರೆ ಅಲ್ಲಿ ಇರುವಂಥ ಸೈಂಟಿಸ್ಟ್ಗಳನ್ನೆಲ್ಲ ಸಾಯಿಸಿ ಇಡೀ ಊರನ್ನೆಲ್ಲ ಅವರನ್ನೆಲ್ಲ ತಿಂದು ಆ ಒಂದು ಎಕ್ಸ್ಪೆರಿಮೆಂಟ್ ಫೇಲ್ ಆಗಿ ಈ ಮಾನ್ಸ್ಟರ್ ಹುಟ್ಕೊಂಡಿರೋದು ಅಂತ ನನ್ನ ಒಂದು ಗೆಸ್ಸು ಅಂತ ಅವರಮ್ಮ ಬೆನ್ಗೆ ಹೇಳ್ತಾಳೆ. ಚಾರ್ಲಿ ಅಲ್ಲೇ ಬೆಡ್ ಮೇಲೆ ಮಲ್ಕೊಂಡಿರ್ತಾಳಲ್ಲ, ಅವಾಗ ಆ ಚಾರ್ಲಿ ಅವ್ರ ಅಮ್ಮನಿಗೆ ಹೇಳ್ತಾಳೆ, ಅಮ್ಮ ಅಜ್ಜಿಗೆ ಅಲ್ಲಿ ಆ ಒಂದು ಮಾನ್ಸ್ಟರು ಒಂದು ರೂಮಲ್ಲಿ ಕೂಡ ಹಾಕಿದೆ, ಅದರ ಒಂದು ಜೊಲ್ಲಿಂದ ಲಾವಾರಸದಿಂದನೇ ಅದನ್ನು ಹ್ಯಾಂಗ್ ಮಾಡಿದೆ ಅಜ್ಜಿಗೆ, ನಾನು ನೋಡಿದ್ದೀನಿ, ಅಲ್ಲಿಂದನೇ ಎಸ್ಕೇಪ್ ಆಗಿ ಟ್ರಕ್ ಕಡೆ ಓಡೋಗಿದ್ದು ನಾನು ಅಂತ ಅವ್ರ ಅಮ್ಮನಿಗೆ ಚಾರ್ಲಿ ಹೇಳ್ತಾಳೆ. ಅವಾಗ ರೀಟಾ ಬೆನ್ಗೆ ಹೇಳ್ತಾಳೆ, ನೀನು ಚಾರ್ಲಿ ಹತ್ರನೇ ಇರು, ನಾನು ಹೆಂಗಾದ್ರೂ ಮಾಡಿ ಅಮ್ಮನನ್ನ ಹೋಗಿ ಅವಳನ್ನ ಬಿಡ್ಸ್ಕೊಂಡ್ ಬರ್ತೀನಿ ಆ ರೂಮಿಂದ ಅಂತ ಹೇಳ್ತಾಳೆ. ಇಲ್ಲಿ ಬೆನ್ಗೆ ಒಂದು ಚಾರ್ಲಿ ಕೈಯಿಂದ ಒಂದು ದೊಡ್ಡ ಹಲ್ಲು ಹೊರಗಡೆ ಬರ್ತಾ ಇರುತ್ತೆ. ಅಂದ್ರೆ ಆ ಒಂದು ಮಾನ್ಸ್ಟರ್ ಯಾರ ಮೇಲೆ ಅಟ್ಯಾಕ್ ಮಾಡುತ್ತಲ್ಲ ಅವರು ಕಂಪ್ಲೀಟ್ ಆಗಿ ಇನ್ಫೆಕ್ಟ್ ಆಗಿ ಅದೇ ರೀತಿ ಮಾನ್ಸ್ಟರ್ ತರ ಆಗ್ತಾರಂತಾನೆ ಹೇಳ್ಬೋದು. ಅವಾಗ ಕಂಪ್ಲೀಟ್ ಇನ್ಫೆಕ್ಟ್ ಆಗಿ ಅವಾಗ ಚಾರ್ಲಿಗೂ ಈ ಮಾತು ಗೊತ್ತಾಗುತ್ತೆ, ಓ ನಾನು ಇನ್ಫೆಕ್ಟ್ ಆಗ್ತಾ ಇದ್ದೀನಿ, ನಾನು ಮಾನ್ಸ್ಟರ್ ಆಗ್ತೀನಿ ಅನ್ನೋ ಅಂತ ಅವಳಿಗೆ ಗೊತ್ತಾಗ್ಬಿಡುತ್ತೆ. ಇವ್ರ ಅಮ್ಮ ರೀಟಾ ಅವಳ ಅಮ್ಮನನ್ನು ಕಾಪಾಡಕ್ಕೆ ಆ ರೂಮಲ್ಲಿ ಹೋಗಿರ್ತಾಳಲ್ಲ, ಅಲ್ಲಿ ಹೋಗ್ತಾಳೆ. ಹೋಗಿದಾಗ ಅಲ್ಲಿ ಮಾನ್ಸ್ಟರು ಬರುತ್ತಂತ ಹೇಳ್ಬೋದು. ಸ್ವಲ್ಪ ಸೌಂಡ್ ಬಂದಾಗ ಅವಳು ಒಂದು ಅಲ್ಲಿ ಡ್ರಮ್ ಇರುತ್ತೆ, ಆ ಡ್ರಮ್ ಅಲ್ಲಿ ರೀಟಾ ಕುತ್ಕೋತಾಳೆ. ಆ ಒಂದು ಡ್ರಮ್ನ ನೀರಿನ ಸೌಂಡ್ ಬರುತ್ತೆ. ಅವಾಗ ಆ ಒಂದು ಮಾನ್ಸ್ಟರ್ಗೆ ಗೊತ್ತಾಗುತ್ತೆ ಆ ನೀರಿನ ಸೌಂಡಿಂದ ಅವಾಗ ಅಲ್ಲಿ ಬೆನ್ ಕೂಡ ಬರ್ತಾನೆ. ಬೆನ್ ಬಂದು ಸೌಂಡ್ ಮಾಡ್ತಾನೆ ಅಂತಾನೆ ಹೇಳ್ಬೋದು. ಸೌಂಡ್ ಮಾಡಿದಾಗ ಆ ಮಾನ್ಸ್ಟರ್ ಅಲರ್ಟ್ ಆಗ್ಬಿಡುತ್ತೆ, ಬೆನ್ ಮೇಲೆ ಅಟ್ಯಾಕ್ ಮಾಡ್ಬೇಕನ್ನುತ್ತೆ. ಬಟ್ ಹಿಂದೆಯಿಂದ ಬಂದು ಎಲೆನ್ ಅವರ ತಂದೆ ಇನ್ನೂ ಸತ್ತಿರಲ್ಲ ಅಂತಾನೆ ಹೇಳ್ಬೋದು. ಅಲ್ಲಿ ಜಸ್ಟ್ ಅಟ್ಯಾಕ್ ಮಾಡಿರುತ್ತೆ, ಅಲ್ಲಿಂದ ತಪ್ಪಿಸ್ಕೊಂಡು ಅವರ ತಂದೆ ಎಲೆನ್ ಓಡೋಗಿರ್ತಾನೆ. ಅಲ್ಲಿಂದ ಇಲ್ಲಿ ಬಂದು ಅವರ ಮಗ ಬೆನ್ಗೆ ಅಲ್ಲಿಂದ ಕಾಪಾಡ್ತಾನೆ ಅಂತಾನೆ ಹೇಳ್ಬೋದು ಆ ಒಂದು ಮಾನ್ಸ್ಟರ್ ಬರೋದೋ ರೀತಿಯಲ್ಲಿ. ಅಂದ್ರೂ ಮಾನ್ಸ್ಟರು ಆ ಒಂದು ಬೆನ್ ಮೇಲೆ ಅಟ್ಯಾಕ್ ಮಾಡಕ್ ಬರುತ್ತೆ. ಅಷ್ಟರಲ್ಲೇ ಬೆನ್ ತಂದೆ ಎಲೆನು ಫುಲ್ ಸೌಂಡ್ ಮಾಡಕ್ ಸ್ಟಾರ್ಟ್ ಮಾಡ್ಬಿಡ್ತಾನೆ. ಫುಲ್ ಸೌಂಡ್ ಮಾಡ್ತಾನೆ. ಅವಾಗ ಆ ಒಂದು ಮಾನ್ಸ್ಟರು ಎಲೆನ್ ಕಡೆ ಹೋಗಿ ಯಾವ ರೇಂಜಿಗೆ ಅಟ್ಯಾಕ್ ಮಾಡುತ್ತಂದ್ರೆ ಭಯಂಕರವಾಗಿ ಅಟ್ಯಾಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡುತ್ತೆ. ಅಟ್ಯಾಕ್ ಮಾಡಿದಾಗ ಈ ಒಂದು ಬೆನ್ ಅಲ್ಲಿಂದ ಸ್ವಲ್ಪ ತಪ್ಪಿಸ್ಕೊಂಡು ಮುಂದೆ ಹೋಗ್ತಾನೆ ಅಂತಲೇ ಹೇಳ್ಬೋದು. ಅವಾಗ ಬೆನ್ನನ್ನು ಹೆಂಗಾದ್ರೂ ಮಾಡಿ ನಾವು ಬದುಕಿಸ್ಬೇಕಂತ ಅವ್ರ ಅಮ್ಮ ಕೂಡ ಫುಲ್ ಸೌಂಡ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾಳೆ, ಜೋರ್ ಜೋರಾಗಿ ಸೌಂಡು. ಅಲ್ಲಿಂದ ಮಾನ್ಸ್ಟರ್ ಸೀದಾ ಬಂದ್ಬಿಡ್ತೀನಿ, ಇನ್ನೇನು ಅಟ್ಯಾಕ್ ಮಾಡ್ಬೇಕು ಅನ್ನೋಷ್ಟರಲ್ಲೇ ಜಂಪ್ ಮಾಡಿ ಟ್ರಕ್ಕಲ್ಲಿ ಹೋಗ್ಬಿಡ್ತಾಳೆ ಇವರ ಅಮ್ಮ ರೀಟಾ. ಅಂದ್ರೆ ಟ್ರಕ್ಕಲ್ಲಿ ಏನು ರೀಟಾ ಹೋಗಿರ್ತಾಳಲ್ಲ, ಹೋದ್ರೂ ಕೂಡ ಅದು ಅಟ್ಯಾಕ್ ಮಾಡಿ ರೀಟಾ ಮೇಲೂ ಅಟ್ಯಾಕ್ ಮಾಡುತ್ತಂತಾನೆ ಹೇಳ್ಬೋದು ಮಾನ್ಸ್ಟರು. ಆಮೇಲೆ ಇಲ್ಲಿ ಬೆನ್ ಒಬ್ಬನೇ ಬದುಕಿರೋದು ಇವಾಗ. ಬೆನ್ನು ಮತ್ತೆ ಚಾರ್ಲಿ ಬದುಕಿರ್ತಾರೆ. ಇಲ್ಲಿ ಯಾರು ಹೇಳಿ ಇನ್ಫೆಕ್ಟೆಡ್ ಆಗಿರ್ತಾಳಲ್ಲ ಇವಳು ಚಾರ್ಲಿ, ಅವಳು ಕೂಡ ಕೈಯನ್ನ ಕಟ್ ಮಾಡ್ಕೊಂಡು ಅವಳು ಸಾಯಕಂತ ಟ್ರೈ ಮಾಡ್ತಾ ಇರ್ತಾಳೆ. ಅಂದ್ರೆ ಇನ್ಫೆಕ್ಟೆಡ್ ಆಗಿರ್ತಾಳಲ್ಲ ಅವಳು, ಗ್ರೋತ್ ಆಗ್ತಾ ಇರುತ್ತೆ ಆ ಒಂದು ಮಾನ್ಸ್ಟರ್ ಎಲ್ಲ ಹಲ್ಲುಗಳೆಲ್ಲ ಕೈಯಿಂದ ಹಿಂಗೆ ಗ್ರೋತ್ ಆಗ್ತಾ ಇರುತ್ತೆ. ಅಲ್ಲಿ ಫ್ಯಾಮಿಲಿ ಎಲ್ಲನ ಸಾಯಿಸಿದ್ದಕ್ಕೆ ಈಗ ಬೆನ್ ಒಬ್ಬನೇ ಬದುಕಿರೋದು ಇವಾಗ. ಅವರ ಫ್ಯಾಮಿಲಿ ಎಲ್ಲನೂ ಸತ್ತಿರೋದನ್ನ ನೋಡಿ ಈ ಮಾನ್ಸ್ಟರ್ನ ಹೆಂಗಾದ್ರೂ ಮಾಡಿ ಇದನ್ನ ಸಾಯಿಸ್ಬೇಕು ನಾನು ಅಂತ ಯೋಚನೆ ಮಾಡಿ ಗನ್ ತಗೊಂಡು ಸೀದಾ ಇವಾಗ ವ್ಯಾನ್ ಅಲ್ಲಿ ಇದೆ ಏನ್ ಹೇಳಿ ಮಾನ್ಸ್ಟರು. ಲಾಸ್ಟ್ ಅಲ್ಲೇ ಅವರ ತಾಯಿಗೆ ಅಟ್ಯಾಕ್ ಮಾಡಿತ್ತು ಆ ಒಂದು ಮಾನ್ಸ್ಟರು. ಇನ್ನೇನು ಟ್ರಕ್ನ ಡೋರ್ ಓಪನ್ ಮಾಡಿದ್ರೆ ಮಾನ್ಸ್ಟರ್ ಹೊರಗಡೆ ಬಂದ್ಬಿಡುತ್ತೆ. ಕೈಯಲ್ಲಿ ಗನ್ ಇದೆ ಬೆನ್ಗೆ, ತುಂಬಾ ಕೋಪ ಬರುತ್ತಿರುತ್ತೆ. ಫ್ಯಾಮಿಲಿ ಎಲ್ಲ ನೆನ್ಸ್ಕೊಂಡು ಹೆಂಗಾದ್ರೂ ಸಾಯಿಸ್ಬೇಕಂತ ಗನ್ ಇರುತ್ತೆ ಕೈಯಲ್ಲಿ, ಟ್ರಕ್ ಕಡೆ ಹೋಗ್ತಾ ಇರ್ತಾನೆ. ಸೀದಾ ಆ ಒಂದು ಟ್ರಕ್ನ ಡೋರ್ನ ಓಪನ್ ಮಾಡ್ತಾನೆ ಯಾರು ಬೆನ್. ಅಲ್ಲಿ ಅದೇ ರೀತಿಯಾಗಿ ಆ ಒಂದು ಮಾನ್ಸ್ಟರು ರೀಟನ್ನ ಹ್ಯಾಂಗ್ ಮಾಡಿರುತ್ತೆ, ರೀಟಾ ಅವರ ತಾಯಿನ ಹೆಂಗೆ ಹ್ಯಾಂಗ್ ಮಾಡಿರುತ್ತಲ್ಲ ಆ ರೂಮಲ್ಲಿ, ಅದೇ ರೀತಿಯಾಗಿ ಅದರ ಒಂದು ಲಾವಾದಿಂದ ಕಂಪ್ಲೀಟ್ ಆಗಿ ಅಲ್ಲಿ ವ್ಯಾನಲ್ಲಿ ಹ್ಯಾಂಗ್ ಮಾಡಿರುತ್ತೆ. ಅದನ್ನ ನೋಡಿ ಫುಲ್ ಗಾಬರಿ ಆಗಿರ್ತಾನೆ. ಅಷ್ಟರಲ್ಲೇ ಇನ್ನೇನು ಮಾನ್ಸ್ಟರು ಇವನ್ ಮೇಲೆ ಬೆನ್ ಮೇಲೆ ಅಟ್ಯಾಕ್ ಮಾಡಬೇಕು ಅಥವಾ ಬೆನ್ ಏನಾದರೂ ಅದನ್ನ ಶೂಟ್ ಮಾಡಬೇಕು, ಅಷ್ಟರಲ್ಲೇ ಮಿಲಿಟ್ರಿ ಬಂದ್ಬಿಡುತ್ತೆ, ದೊಡ್ಡ ಆರ್ಮಿ ಪಡೆನೇ ಬಂದ್ಬಿಡುತ್ತೆ ಅಲ್ಲಿ. ಆ ಒಂದು ಮಾನ್ಸ್ಟರ್ ಅನ್ನ ಸಾಯಿಸಿ ಬಿಡ್ತಾರೆ ಆರ್ಮಿಯವರು. ಬಟ್ ಇವ್ರಿಗೇನು ಗೊತ್ತಿದೆ, ಆ ಒಂದು ಮಾನ್ಸ್ಟರ್ ಯಾರ ಮೇಲೆಲ್ಲ ಅಟ್ಯಾಕ್ ಮಾಡಿರುತ್ತೆ ನೋಡಿ, ಅವರೆಲ್ಲಾನು ಮಾನ್ಸ್ಟರ್ ಆಗಿ ಕನ್ವರ್ಟ್ ಆಗ್ತಾರೆ. ಎಷ್ಟು ಜನರ ಮೇಲೆ ಅಟ್ಯಾಕ್ ಮಾಡಿರುತ್ತೆ ಅವರೆಲ್ಲ ಮಾನ್ಸ್ಟರ್ ಆಗಿ ಕನ್ವರ್ಟ್ ಆಗ್ತಾರೆ. ಆಮೇಲೆ ಕೈ ನೋಡ್ತಾನೆ ಬೆನ್ನು, ಅವನ ಕೈಯಿಂದನೂ ಅಂದ್ರೆ ಹಲ್ಲುಗಳು ಬರ್ತಾ ಇರ್ತವೆ, ಅವನು ಇನ್ಫೆಕ್ಟೆಡ್ ಆಗಿರ್ತಾನಲ್ಲ, ಮಾನ್ಸ್ಟರ್ ಆಗಿ ಕನ್ವರ್ಟ್ ಆಗ್ತಾ ಇರ್ತಾನೆ ಸ್ಲೋ ಆಗಿ ಸ್ಲೋ ಆಗಿ. ಅವನಿಗೂ ಗೊತ್ತಾಗ್ಬಿಡುತ್ತೆ, ಸೊ ಇದು ನಾನು ಮಾನ್ಸ್ಟರ್ ಆಗ್ಬೋದು ಅಂತ. ಬಟ್ ಆರ್ಮಿಯವರೆಲ್ಲ ಬಂದು ಆ ಒಂದು ಮಾನ್ಸ್ಟರ್ನ ಸಾಯಿಸ್ಬಿಡ್ತಾರೆ ಆ್ಯಕ್ಚುಲಿ. ಬಟ್ ಸಾಯಿಸ್ಬಿಟ್ರು ಅಂದ್ರೆ ಎಲ್ಲರೂ ಇನ್ಫೆಕ್ಟ್ ಆಗಿ ಮಾನ್ಸ್ಟರ್ ಆಗ್ತಾರೆ ಇವಾಗ. ಇದನ್ನ ಪಾರ್ಟ್ 2 ಅಲ್ಲಿ ತೋರಿಸ್ತಾರೆ. ಇದು ಪಾರ್ಟ್ 1 ಆ್ಯಕ್ಚುಲಿ. ಪಾರ್ಟ್ 2 ಅಲ್ಲಿ ಏನಾಗುತ್ತೆ ಅಂತ ಗೊತ್ತಿಲ್ಲ. ಈ ಸಿನಿಮಾ ಇಲ್ಲಿಗೆ ಎಂಡ್ ಆಗುತ್ತೆ ಅಂತಾನೆ ಹೇಳ್ಬೋದು. ಇವ್ರೇನು ಮಾನ್ಸ್ಟರ್ ಆಗ್ತಾರೋ ಮತ್ತೆ ಇನ್ನ ಏನೇನಿದೆಯೋ ಮುಂದಿನ ಸ್ಟೋರಿ ಗೊತ್ತಿಲ್ಲ. ಇದು ಪಾರ್ಟ್ 1 ಅಷ್ಟೇ. ಹೆಂಗ ಅನಿಸ್ತು ಈ ಸಿನಿಮಾ ನಿಮಗೆ? ಈ ಒಂದು ಎಕ್ಸ್ಪ್ಲನೇಷನ್, ಮೂವಿ ಎಕ್ಸ್ಪ್ಲನೇಷನ್ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಮೂವಿ ಎಕ್ಸ್ಪ್ಲೇನ್ ಮಾಡ್ತೀನಿ ನಾನು. ಧನ್ಯವಾದಗಳು.